ನಮ್ಮ ಹಿಂದೆ ಫ್ಯಾಮ್ಲಿ ಇದ್ದಾರೆ ಸರ್, ನಮ್ಮ ನಮ್ಮ ತಾಯಿ ಅವರಿದ್ದಾರೆ, ನಮ್ಮ ಅಣ್ಣ ಅವರಿದ್ದಾರೆ, ನಮ್ಮ ಅತ್ತಿಗೆ ಅವರಿದ್ದಾರೆ. ಅವ್ರನ್ನೆಲ್ಲ ಯಾರು ಸಾಕೋದು ಸರ್? ನಾವು ಬಡ ಮಕ್ಕಳು, ನಮಗೇನು ಒಂದು ಸೈಟ್ ಇಲ್ಲ ಬೆಂಗಳೂರಲ್ಲಿ, ಒಂದು ಬಿಲ್ಡಿಂಗ್ ಇಲ್ಲ, ಒಂದು ಕಾರ್ ಇಲ್ಲ ನಮಗೂ. ನಮಗೇನಿದ್ರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಬಂದರೆ ಸಾಕು ಸ್ವಾಮಿ ದೇವ್ ಸರ್. ಈಗ ಪರ್ಮಿಷನ್ ಕೊಡೋದು ಅಂತಂತಂದರೆ ಬರೀ ಬೈಕ್ ಟ್ಯಾಕ್ಸಿ ಅವ್ರಿಗೆ ಪರ್ಮಿಷನ್ ಇಲ್ಲ ಸರ್. ಇಲ್ಲಿ ಆಟೋದವ್ರಿಗೂ ಪರ್ಮಿಷನ್ ಇದೆ, ಅವರನ್ನು ಓಡಿಸ್ಬೋದು, ಅವರನ್ನು ಓಡಿಸ್ತಾ ಇದ್ದಾರೆ, ಅವರನ್ನು rapido ಚಾಲನೆ ಮಾಡ್ಕೊತಾ ಇದ್ದಾರೆ, ಕಸ್ಟಮರ್ಸನ್ನು ಡ್ರಾಪ್ ಮಾಡ್ತಾ ಇದ್ದಾರೆ, ಪಿಕ್ ಮಾಡ್ತಾ ಇದ್ದಾರೆ. ನಾವು ಮಾ ಅವ್ರು ಮಾಡೋ ಕೆಲಸನ ನಾವು ಮಾಡ್ತಾ ಇದ್ದೀವಿ. ನಾವು ಮಾಡ್ತಾ ಇರೋದು ಸಿಂಗಲ್ ಕಸ್ಟಮರ್ನ ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡ್ತಾ ಇರೋದು. ಅವ್ರ ಥರ ನಾವು ಡಬಲ್ ತ್ರಿಬಲ್ ನಾವು ಹಾಕೊಳ್ಳೋಕ್ಕೆ ಚಾನ್ಸ್ ಇಲ್ಲ. ಸೊ ಇದರಿಂದ ಇದರಿಂದ ನಾವು ಒಂದು ದಿನಕ್ಕೆ ಒಂದು ಒಂದು ಐನೂರು ರೂಪಾಯಿ, ಒಂದು ಆರುನೂರು ರೂಪಾಯಿ ಸಂಪಾದನೆ ಮಾಡ್ಕೊತಾ ಇದ್ದೀವಿ. ಅಷ್ಟು ಬಿಟ್ಟರೆ ಇದರಲ್ಲಿ ನಾವೇನು ಸಾವಿರ ಗಟ್ಟಲು ಮತ್ತು ಆ ಪ್ಯಾಕೆಟ್ ತುಂಬ ಸಂಪಾದನೆ ಮಾಡ್ಕೊಳ್ಳೋದಂಥದ್ದು ಏನು ಸಿಗ್ತಾ ಇಲ್ಲ ಸರ್. ಈಗಿನ ಕಾಲಕ್ಕೆ ಗ್ಯಾಸ್ ಬೆಲೆ, ಆಮೇಲೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ನಿಮಗೆ ಗೊತ್ತಿದೆ ವಿಚಾರಗಳು. ಯಾವಾಗಲೂ ನ್ಯೂಸ್ನಲ್ಲಿ ನೋಡ್ತಾನೆ ಇರ್ತೀರ, ಬೆಳಗ್ಗೆ ಎದ್ದ ತಕ್ಷಣ ಇವೇ ಬರ್ತಾನೆ ಇರ್ತವೆ. ಸೊ ಇದನ್ನೆಲ್ಲ ನಾವು ಹ್ಯಾಂಡಲ್ ಮಾಡಿಕೊಂಡು ನಮ್ಮ ಜೀವನವನ್ನು. ನಮಸ್ತೆ ಸರ್, ನಮ್ಮ ಹೆಸರು ವೆಂಕಟ್ ಅಂತ. ನಾವು ಮೂರು ವರ್ಷದಿಂದ ರ್ಯಾಪಿಡೋವನ್ನು ಮಾಡಿಕೊಂಡು ಈ ಜೀವನವನ್ನು ಮಾಡಿಕೊಂಡು ಮುಂದೆ ಹೋಗ್ತಾಯಿದ್ದೀವಿ. ಸೊ ಲಾಸ್ಟ್ ಲಾಸ್ಟ್ ಟೈಮು ನನಗೆ ಒಂದು ಟೂ ಟೈಮ್ಸು ಅಟ್ಯಾಕನ್ನು ಮಾಡಿದರು ಯಾರು ಆಟೋದವರು. ಸೊ ಇದು ನೀವು ಆಟೋ ಮಾಡೋಂಗಿಲ್ಲಪ್ಪ, ಇದು ಬೈಕ್ ಟ್ಯಾಕ್ಸಿ ಮಾಡೋಂಗಿಲ್ಲ ನೀವು, ರೂಲ್ಸ್ ಇಲ್ಲ ಅದಕ್ಕೆ. ಸೊ ನೀವು ಹೇಗೆ ಕಸ್ಟಮರ್ಸನ್ನು ಪಿಕಪ್ ಮಾಡ್ಕೊಂಡು ಹೋಗ್ತಾಯಿದ್ದೀರಾ ನೀವು, ಅದು ಮಾಡೋಂಗಿಲ್ಲ ಅಂತ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ದಬ್ಬಾಳಿಕೆಯನ್ನು ಹಾಕಿ ನನ್ನನ್ನು ಒಡೆದು, ಹೆಲ್ಮೆಟು ನನ್ನ ಕಿತ್ತು ಒಡೆದು, ನನ್ನ ಮೊಬೈಲನ್ನು ಒಡೆದಾಕಿ ಅವ್ರು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಿದ್ದರು. ನಾನು ಅವ್ರನ್ನ ಏನೂ ಮಾತಾಡಿಸಿಲ್ಲ, ಅವ್ರನ್ನ ಏನೂ ಮಾತಾಡಿಸಿಲ್ಲ. ನಾನು ನಾನು ಹೇಳಿದೆ ಆವಾಗ ಗೌರ್ಮೆಂಟ್ ಅವರು, ಸುಪ್ರೀಂ ಕೋರ್ಟ್ ಅವರು ಸ್ಟೇ ಕೊಟ್ಟಿದ್ದಾರೆ, ಅದರದ ಆಧಾರದ ಮೇಲೆ ನಾವು ರ್ಯಾಪಿಡೋವನ್ನು ಪಬ್ಲಿಕ್ನಲ್ಲಿ ಕಸ್ಟಮರ್ಸನ್ನು ಸರ್ವೀಸನ್ನು ಕೊಡ್ತಾಯಿದ್ದೀವಿ. ಕಂಪ್ನಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಫಾಲೋ ಮಾಡಿಕೊಂಡು ನಾವು ಕಸ್ಟಮರ್ಸನ್ನು ಸೇವೆ ಸಲ್ಲಿಸ್ತಾ ಇದ್ದೀವಿ. ಸೊ ಇದನ್ನು ನೋಡಿಬಿಟ್ಟು ಈ ಆಟೋದವರು ಹೊಟ್ಟೆ ಕಿಚ್ಚಿಂದ ನಮ್ಮನ್ನು ದೌರ್ಜನ್ಯ ದೌರ್ಜನ್ಯ ದಬ್ಬಾಳಿಕೆ ಮಾಡೋಕ್ಕೆ ಪ್ರತಿದಿನವೂ ನನಗೆ ಆಗಿರೋವಂಥ ಘಟನೆ ಅಲ್ಲ, ಇನ್ನು ಬೇರೆ ಕ್ಯಾಪ್ಟನ್ಸ್ ಇದ್ದಾರೆ, ಬೇರೆ ಹಲವಾರು ರೀತಿ ಕ್ಯಾಪ್ಟನ್ಸ್ ಇದ್ದಾರೆ, ಅವ್ರಿಗೂ ದಿನ ಒಂದು ಎರಡು ನೋಡ್ತಾನೆ ಇರ್ತೀವಿ ನಾವು. ಇವರು ದೌರ್ಜನ್ಯ ದಬ್ಬಾಳಿಕೆలు ಮಾಡ್ತಾನೆ ಇದ್ದಾರೆ, ಇದನ್ನು ನಿಲ್ಲಿಸಬೇಕು ಅಂತ ಈ ಚಾನಲ್ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ಅವ್ರಿಗೆ. ಅಂತ ಕೈ ಎತ್ಬಿಟ್ಟು ದೇವ್ರಿಗೆ ಮುಗಿದ್ಬಿಟ್ಟು ಒಂದು ಪ್ಯಾಕೆಟೆಲ್ಲ ಹಾಕ್ಕೊಂಡು ಹೊಟ್ಟೆ ಪಾಡಕ್ಕೆ ಮಾಡಿಕೊಂಡು ತಿನ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಅದ್ರ ಮೇಲೆ ನೀವು ಹೊಡೆಯಕ್ಕೆ ಬರ್ತೀರಲ್ಲ, ನಿಮಗೆ ಯಾವ ಥರ ಮನಸ್ತತ್ವ ಇದೆ ಸರ್? rapido ಮಾಡಬೇಡಿ ಅಂತ ಹೇಳ್ತಿದ್ರಲ್ಲ, rapido ಆಟೋದವರು ಅಪ್ಪ ಅವರು ಆಟೋ ಓಡಿಸಿದ್ರೆ ಮಗನು ಟ್ಯಾಕ್ಸಿ ಓಡಿಸ್ತಾರೆ. ಅವರು ನಮ್ಮ ಸ್ನೇಹಿತನೇ ಹೌದು, ಅವರು ಅವರು ಅಪ್ಪನೂ ಆಟೋ ಡ್ರೈವರೇ, ಅವ್ರ ಮಕ್ಕಳು ಟ್ಯಾಕ್ಸಿ ಓಡಿಸ್ತಾರೆ. ನಮ್ಮ ಹತ್ರ ಭೇಟಿಯಾಗಿ ನಮ್ಮ ಹತ್ರ ಮಾತಾಡ್ತಾರೆ ಫೋನಲ್ಲಿ, ಎಷ್ಟು ಅರ್ನ್ ಮಾಡಿದ್ರ, ಎಷ್ಟಾಯಿತು ಏನು ಅಂತ. ಈ ಥರ ನೋಡಿ ಸರ್, ದಯವಿಟ್ಟು.
ಈಗ ನಿಮಗೆ
ಎಸ್, ಖಂಡಿತ. ಈಗ ಐಡೆಂಟಿ ಕಾರ್ಡ್ ಇಲ್ದರೆ ಯಾರೂ ಕೆಲಸ ಮಾಡೋಕ್ಕಾಗಲ್ಲ. ನಾವೇನು ಗಾರೆ ಕೆಲಸ ಮಾಡ್ತಾ ಇಲ್ಲ. ಬೆಳಗ್ಗೆ ಫೋನ್ ಮಾಡಿದ್ರೆ, ಮೇಸ್ತ್ರಿ ಫೋನ್ ಮಾಡಿದ್ರೆ ಬಂದ್ಬಿಡ್ ಬಂದ್ಬಿಡಪ್ಪ ಅಂದರೆ ಅವ್ನು ಬಂದ್ಬಿಡಕ್ಕೆ ಬ್ಯಾಗ್ ಹಾಕೊಂಡು ನಾವೇನು ಮೇಸ್ತ್ರಿ ಅಲ್ಲ. I am I am not a ಮೇಸ್ತ್ರಿ, I am not a worker, I am a peaceful worker, I am a student also. ನಾವು ಸ್ಟೂಡೆಂಟ್ ಆಗಿ ವರ್ಕ್ ಮಾಡ್ತಾ ಇರೋದು ಇದರಲ್ಲಿ ಸರ್, ನಾವು ಫ್ರೀಡಮ್ ಜಾಬ್ ಅಂದರೆ ಫ್ರೀ ಟೈಮಲ್ಲಿರೋವಾಗ ವರ್ಕ್ ಮಾಡಿಕೊಂಡು ಆಮೇಲೆ ಕಾಲೇಜಿಗೆ ಹೋಗಿ ಅಲ್ಲಿ ಕಾಲೇಜು ನೋಡಿಕೊಂಡು ಈ ಥರ ನಮ್ಮ ಆ, ಮ್, ಏನೇನು ಪಾಕೆಟ್ ಮನಿ ಎಕ್ಸ್ಪೆನ್ಸಸ್ ಇರ್ತಾವೋ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ತಾ ಇರೋದು ಬಿಟ್ಟರೆ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡಿಬೇಕು, ಅವ್ರನ್ನ ಇದನ್ನು ಮಾಡಬೇಕು, ಇವ್ರನ್ನ ಅದು ಇಲ್ಲ, ಏನೂ ಇಲ್ಲ ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಮೀಡಿಯಾ ಮುಖಾಂತರ ಚಾಲಕವಾಗಿ ನಾವು ಹೇಳ್ತಾ ಇದ್ದೀವಿ, ನಮ್ಮ ಮೇಲೆ ಯಾರು ದಬ್ಬಾಳಿಕೆ ಮಾಡೋಕ್ಕೆ ನಿಮಗೆ ಹಕ್ಕು ಅಧಿಕಾರ ಕೊಟ್ಟಿಲ್ಲ. ನಿಮ್ಮ ಹಿಂದೆ ಯಾ ಯಾವ ಥರ ಸಾವಿರಾರು ಜನ ನೂರಾರು ಜನ ಇದ್ದಾರೋ ನಮ್ಮ ಹತ್ರನೂ ಆ ಥರ ಎರಡು ಸಾವಿರ ಮೂರು ಸನ ಮೂರು ಸಾವಿರ ಜನ ಇದ್ದಾರೆ, ಬಡ ಮಕ್ಕಳಿದ್ದಾರೆ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀವಿ.
ನಮಗೂ ಫ್ಯಾಮಿಲಿ ಇದೆ.
ನಮಗೂ ಫ್ಯಾಮಿಲಿ ಇದೆ. ನಿಮ್ಗೆ ಯಾವ ಥರ ಇದೆಯೋ ನಮಗೂ ಅದೇ ಥರ ಫ್ಯಾಮಿಲಿ ಇದೆ ಸರ್. ಸೊ ಎಲ್ಲ ನಮಗೆ rapido ಕಂಪನಿಯವರು I D ಕಾರ್ಡನ್ನು ಪ್ರೊವೈಡ್ ಮಾಡಿದ್ದಾರೆ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರತಿ ವಾರನೂ ಅವ್ರು ನಮಗೆ ಕಾಲ್ ಮುಖಾಂತರ ಇನ್ಸ್ಟ್ರಕ್ಷನ್ಸ್ ಕೊಡ್ತಾನೆ ಇರ್ತಾರೆ. ಕಸ್ಟಮರ್ ಹತ್ರ ಬಿಹೇವಿಯರಿಂಗ್ ಯಾವ ಥರ ಇರಬೇಕು, ರೂಡ್ ಬಿಹೇವಿಯರ್ ಮಾಡಬಾರ್ದು, ಎಲ್ಲ ರೀತಿಯೂ ಅವ್ರು ನಮಗೆ ಹೇಳ್ಕೊಡ್ತಾ ಇರ್ತಾರೆ ಸರ್. ಹಾಗಾಗಿ ನಾವು ಇಂಟ್ರೆಸ್ಟ್ ಇದೆ ನಮ್ಗೆ ಇದರಲ್ಲಿ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಸರ್. rapido ಬಂದ್ ಆಗೋವರೆಗೂ ಇದು ಬಂದ್ ಆಗಲ್ಲ ಅಂತ ನಾವು ಆ, ಆ ದೇವರಿಗೆ ಕೈ ಎತ್ತು ಮುಗಿತೀವಿ. ಇದು ಬಂದ್ ಆಗಬಾರ್ದು ಆಗಬಾರ್ದು ಅಂತಲೇ ನಾವು ಆ ದೇವ್ರಿಗೆ ಕೈ ಎತ್ತಿ ಮುಗಿತೀವಿ.
ನಾವಿರೋವರೆಗೂ
ಇದು ಕಂಟಿನ್ಯೂ ಆಗಿ ನಿರಂತರವಾಗಿ ಸರ್ಕಾರ ಏನಾದರೂ ಅವರು ಸರ್ಕಾರದವರು ಏನಾದರೂ ಕಂಡೀಷನ್ಸ್ ರೂಲ್ ರೆಗ್ಯುಲೇಷನ್ಸ್ ತಂದು ಬಿಟ್ಟರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ, ಅದು ನಾವು ಸಿದ್ಧವಾಗಿರ್ತೀವಿ.
ನಾವು ಕಸ್ಟಮರ್ಗೆ ಸರ್ವಿಸ್ ಮಾಡಿಕೊಡ್ತೀವಿ, ಒಳ್ಳೆ ರೀತಿ ಮಾಡಿಕೊಡ್ತೀವಿ.
ಕಸ್ಟಮರ್ಸ್ಗೆ ನಾವು ಸರ್ವಿಸ್ ಕೊಡ್ತೀವಿ, ಒಳ್ಳೆ ರೀತಿ ಮಾಡ್ಕೊಡ್ತೀವಿ ಸರ್. ಇದರಲ್ಲಿ ಎಲ್ಲ ರೀತಿಯಂತ ಎಲ್ಲ ರೀತಿಯಂತ ಡೆತ್ ಡೆತ್ ಇನ್ಸೂರೆನ್ಸ್ ಎಲ್ಲ ರೀತಿಯಂತ ಕಂಪನಿಯವರು ಪ್ರೊವೈಡೆಡ್ ಮಾಡಿದ್ದಾರೆ. ಅದು ಆಫೀಸ್ನಲ್ಲಿ ಬಂದು ಕೂತ್ಕೊಂಡು ಮಾತಾಡಿದ್ರೇ ಗೊತ್ತಾಗೋದು, ಪಬ್ಲಿಕ್ನಲ್ಲಿ ಮಾತಾಡಿದ್ರೆ ಏನೂ ಗೊತ್ತಾಗಲ್ಲ.
ಇದು wrightnews.